ಸ್ಯಾಂಡಲ್ವುಡ್ನ ಪವರ್ ಸ್ಟಾರ್ PUNEETH RAJKUMAR ಸದ್ಯ ರಾಜ್ಕುಮಾರ್ನಾಗಿ ಎಂಟ್ರಿ ಕೊಡಲಿದ್ದಾರೆ. ನಂತರ ಅಂಜನಿ ಪುತ್ರನ ಅವತಾರವೆತ್ತಲಿದ್ದಾರೆ. ಈಗಾಗಲೇ ಅಂಜನಿ ಪುತ್ರನಿಗೆ ಕಿಕ್ ಸ್ಟಾರ್ಟ್ ಸಿಕ್ಕಿದ್ದು, ಗೌತಮ್ ಮೆನನ್ ನಿರ್ದೇಶನದ ಸಿನಿಮಾ ಕ್ಯೂನಲ್ಲಿ ನಿಂತಿದೆ. ಸದ್ಯ ಇದರ ನಡುವೆ ಪುನೀತ್ ತಮಿಳು ವಿಸಾರಣೈ ಕನ್ನಡದ ರಿಮೇಕ್ನಲ್ಲಿ ನಟಿಸ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಹೌದು, ವಿಸಾರಣೈ ಸಿನಿಮಾ ಸಾಕಷ್ಟು ಪ್ರಶಂಸೆಗಳನ್ನ ಪಡೆದುಕೊಂಡಿದೆ ಎಲ್ಲೆಡೆ. ಹೀಗಿದ್ದಾಗ ಇಂತಹ ಒಂದೊಳ್ಳೆ ಸಿನಿಮಾದಲ್ಲಿ ನಟಿಸೋಕು ಪವರ್ ಸ್ಟಾರ್ ಹೂ ಅಂದಿದ್ದಾರೆ ಅಂತಿದೆ ಗಾಂಧಿನಗರ. ಈ ಚಿತ್ರವನ್ನ ವೆಟ್ರಿ ಮಾರನ್ ಡೈರೆಕ್ಟ್ ಮಾಡಲಿದ್ದು, ವಿಸಾರಣೆ ಚಿತ್ರದ ರೀಮೇಕ್ ರೈಟ್ಸ್ ರಾಕ್ಲೈನ್ ವೆಂಕಟೇಶ್ ಕೈಯಲ್ಲಿದೆ. ಕನ್ನಡ, ತೆಲುಗು, ಹಿಂದಿ ಸೇರಿದಂತೆ ಒಟ್ಟು 4 ಭಾಷೆಗಳಲ್ಲಿ ವಿಸಾರಣೆ ನಿರ್ಮಾಣ ಮಾಡುವ ಪ್ಲಾನ್ ಹಾಕಿಕೊಂಡಿದ್ದಾರೆ ರಾಕ್ಲೈನ್. ಇದಕ್ಕೆ ಸಾಕ್ಷಿ ಎಂಬಂತೆ ನಿರ್ದೇಶಕ ವೆಟ್ರಿ ಮಾರನ್ ಹಾಗೂ ರಾಕ್ಲೈನ್ ವೆಂಕಟೇಶ್ ಪುನೀತ್ರನ್ನ ಭೇಟಿ ಮಾಡಿದ್ದಾರೆ. ಅಲ್ಲಿಗೆ ಸಿನಿಮಾ ಪಕ್ಕಾ ಅಂದಾಗಾಯ್ತು. ಒಟ್ನಲ್ಲಿ ಪವರ್ ಸ್ಟಾರ್ ರಿಮೇಕ್ ಆಗ್ಲಿ ಸೊಮೇಕ್ ಆಗ್ಲಿ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ ಅನ್ನೋದೇ ಸಂತಸದ ಸುದ್ದಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನಲ್ ಕಲರ್ಸ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ.